ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗೆ ತಿಳಿಸ್ತೀನಿ ಪ್ರಿಯರೇ. ಇವತ್ತು ಈ ವಿಡಿಯೋ ಏನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಒಂದು ವಿಶೇಷವಾಗಿರುತ್ತೆ. ಇದೊಂಥರ ಬೈಬಲಲ್ಲಿ ನಾವು ಟೀಚಿಂಗ್ ಥರ ಒಂದು ಚಿಕ್ಕದಾಗಿ ಒಂದು ಕರೆಕ್ಷನ್ ಮಾಡಿಕೊಂಡು ಇದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋಣ. ಆದರೆ ಒಂದು ಓರಲ್ ಡಿಸ್ಕ್ಲೈಮರ್ ನಾನು ಕೊಟ್ಬಿಡ್ಲ, ನನಗೇನೋ ತುಂಬ ಗೊತ್ತು ಅಂತ ನಾನೆಲ್ಲ ಕಲ್ತ್ಬಿಟ್ಟಿದ್ದೀನಿ ಅನ್ನೋ ಒಂದು ಅಹಂಕಾರದಲ್ಲಂತೂ ಅಲ್ಲ. ತಪ್ಪು ಮಾಡಿದ್ರೆ ನೀವು ನನ್ನನ್ನು ತಿದ್ದಬೋದು, ನಾನು ಕರೆಕ್ಟ್ ಮಾಡ್ಕೊಳ್ತೀನಿ. ಒಂದು ವೇಳೆ ಎಲ್ಲ ತಪ್ಪು ಕಂಡು ಬಂದರೆ ಒಂದು ಕರೆಕ್ಷನ್ ಮಾಡ್ಕೊಳ್ಳೋಣ ಅಷ್ಟೇ. ಅದು ತುಂಬ ಪ್ರೀತಿಯಿಂದ ಮರ್ಯಾದೆಯುಕ್ತವಾಗಿ ಅಷ್ಟೇ, ಅಹಂಕಾರದ ದರ್ಪದ ವಾಯ್ಸಲ್ಲಂತೂ ಅಲ್ವೇ ಅಲ್ಲ. ನೀವು ಆಲ್ರೆಡಿ ನೀವು ತಮ್ಮನೇಲಿ ಓದಿರ್ತೀರ, pastor Philip Babu ಹೇಳಿದ್ದು ಸರಿನಾ ತಪ್ಪ, ಬೈಬಲ್ನಲ್ಲಿ internet ಕುರಿತಾದ ಪ್ರವಾದನೆ ಇದೆಯಾ, ಡೀಟೇಲ್ಸ್ ಇನ್ಸೈಟ್ don't miss ಅಂತ. ಫಿಲಿಪ್ ಬಾಬು ಅವರು ಈ ವಿಷಯ ಹೇಳ್ತಿರ್ಬೇಕಾದಾಗ ಅವರು ಕೋಟ್ ಮಾಡಿದ್ದು ಜೋಯಲ್ ಟೂ ವರ್ಸ್ ನೈನ್ ಅಂತ. ಟೂ ವರ್ಸ್ ನೈನಲ್ಲಿ ಅವರು ಆ ವಿಷಯವನ್ನ ಪ್ರಸ್ತಾ ಪ್ರಸ್ತಾಪಿಸ್ತಾರೆ. ಪ್ರಸ್ತಾಪಿಸಿ ಅವರು ಈ ರೀತಿಯಾಗಿ ಹೇಳ್ಕೊಂಡ್ ಬರ್ತಾರೆ. ಏನು ಹೇಳ್ತಾರೆ ಅಂತ ಒಂದ್ಸಾರಿ ನೀವು ವಿಡಿಯೋ ನೋಡ್ಕೊಂಡು ಬಂದ್ಬಿಡಿ.
ಇದೆಲ್ಲ ಪ್ರಾಫಸಿ ನೋಡಿ. ಹಳೆ ಒಡಂಬಡಿಕೆಯಲ್ಲೇ ಇದೊಂದು ಪ್ರಾಫಸಿ ದೇವ್ರು ಬರೆದಿಟ್ಟಿದ್ರು ನೋಡಿ. The book of Joel chapter two verse nine. ಇನ್ನೂ ಇಂಟ್ರಡಕ್ಷನಲ್ಲೇ ಇದ್ದೀನಿ, ಹೋಗೋಣ.
ಪಟ್ಟಣದಲ್ಲೆಲ್ಲ ತ್ವರೆ ಪಡುತ್ತವೆ, ಗೋಡೆಯ ಮೇಲೆ ಓಡಾಡುತ್ತವೆ, ಮನೆಗಳನ್ನು ಹತ್ತುತ್ತವೆ, ಕಿಟಿಕಿಗಳಲ್ಲಿ ಕಳ್ಳರಂತೆ ನುಗ್ಗುತ್ತವೆ.
ಯಾವ್ದು ಗೊತ್ತಾ ಇದು? internet. internet ಹಿಂಗೆ ಬರೋದು. ಹೌಸಸ್ಸು, ವಾಲ್ಸು, ಗೋಡೆ ಮೇಲೆ, ಕಿಟಕಿ ಒಳಗಡೆ ಎಲ್ಲ ನೆಟ್ಟು ಕವರ್ ಆಗುತ್ತಂತೆ. It's in the Bible. ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆಯೇ ಇದೆಲ್ಲ ಬರೆದಿದೆ.
ಅವುಗಳ ಆಗಮನದಿಂದ ಭೂಮಿಯು ಕಂಪಿಸುತ್ತದೆ.
ಅವುಗಳ ಆಗಮನದಿಂದ ಭೂಮಿ ಕಂಪಿಸುತ್ತದೆ ಅಂತ ನೋಡಿ. ಅವುಗಳು ಬಂದರೆ ಭೂಮಿ ಕಂಪಿಸ್ ಅಂದರೆ ಭೂಮಿಯಲ್ಲಿ ನೋಡಿ, ಇವಾಗ ಫ್ಲೈಟ್ ಕ್ರ್ಯಾಶ್ ಆಯಿತು, ಎಲ್ಲೋ ಅಹಮದಾಬಾದಲ್ಲಿ ನಡೀತು. ಇವಾಗ ಎಲ್ಲರೂ ಅದೇ ಸ್ಟೇಟಸ್ಸು, ಅದೇ ಪೋಸ್ಟು. ಹೆಂಗಪ್ಪ ಎಲ್ಲರಲ್ಲೂ R I P R I P R I P ಅಂತ. internet ಇಲ್ಲ ಅಂದಿದ್ರೆ ಗೊತ್ತಾಗ್ತೈತೆ ಆರ್ ಐ ಪಿ ಅಂತ? ಯೂಟ್ಯೂಬ್ ಇಲ್ಲ ಅಂದಿದ್ರೆ ನಿಮ್ಗೆ ಗೊತ್ತಾಗ್ತೈತಾ ಎಲ್ಲಿ ಏನು ನಡೀತೈತೆ, ಎಷ್ಟು ಫ್ಲೈಟ್ ಕ್ರ್ಯಾಶ್ ಆಯಿತು, ಅಹಮದಾಬಾದಲ್ಲಿ ಏನು ನಡೀತು, ಯಾರು ಯಾರಿಗಾದ್ರೂ ಗೊತ್ತಾಗ್ತೈತಾ? ಗೊತ್ತಿಲ್ಲ. Media is very very powerful. ಇವತ್ತು ಅಮೇರಿಕಾದಲ್ಲಿ ಏನು ನಡೆಯುತ್ತೆ, ಇಟಾಲಿಯಲ್ಲಿ ಏನು ನಡೆಯುತ್ತೆ, ಯುರೋಪಲ್ಲಿ ಏನು ನಡೆಯುತ್ತೆ, ಇಮಿಡಿಯೇಟ್ಲಿ ಇಲ್ಲಿ ಗೊತ್ತಾಗುತ್ತೆ. ಯಾಕೆ ಗೊತ್ತಾ? Through internet.
ನೋಡಿದ್ರಲ್ಲ, ಅವ್ರು ಹೇಳ್ತಿರೋ ವಿಷಯ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಏನು ಹೇಳ್ತಿದ್ದಾರೆ? ಇದೆಲ್ಲ ಪ್ರಾಫಸಿ. ಹಳೆ ಒಡಂಬಡಿಕೆಯಲ್ಲಿ ಪ್ರಾಫಸಿ ದೇವರು ಬರೆದಿಟ್ಟಿದ್ರು. Book of Joel two verse nine ಯಾವುದು ಗೊತ್ತಾ? ಇದು internet. ಹೀಗೆ ಬರೋದು. ಹೌಸಸ್, ವಾಲ್ಸ್, ಗೋಡೆ ಮೇಲೆ, ಕಿಟಕಿ ಒಳಗಡೆ ಎಲ್ಲ net. It's in the Bible. ಎಷ್ಟೋ ಸಾವಿರ ವರ್ಷಗಳ ಹಿಂದೆನೆ ಇದೆಲ್ಲ ಬರೆದಿದೆ ಅಂತ ಹೇಳ್ತಾರೆ. ನನ್ನ ಪ್ರಶ್ನೆ ಏನಂದ್ರೆ, ಚಾಪ್ಟರ್ ಟೂ ವರ್ಸ್ ನೈನ್ ನಿಜವಾಗ್ಲಿಯೂ internet ಕುರಿತಾದಂಥ ಪ್ರವಾದನೇನಾ ಅಂತ.
ಮತ್ತೆ ರಿಪೀಟ್ ಮಾಡಲ, Joel ಚ book of Joel chapter two verse nine ನಿಜವಾಗ್ಲೂ internet ಕುರಿತಾದಂಥ ವಿಷಯ ಪ್ರವಾದನೆ ರೂಪದಲ್ಲಿದ್ದು ಪರಿಶುದ್ಧಾತ್ಮನ ರೀತಿ ಬರೆಸಿದನ ಅಂತ ನಾವು ನೋಡೋಣ. ಒಂಬತ್ತನೇ ವಾಕ್ಯ ಏನ್ ಹೇಳುತ್ತೆ? ಪಟ್ಟಣದಲ್ಲೆಲ್ಲ ತ್ವರಪಡುತ್ತವೆ, ಗೋಡೆಯ ಮೇಲೆ ಓಡಾಡುತ್ತವೆ, ಮನೆಗಳನ್ನು ಹತ್ತುತ್ತವೆ, ಕಿಟಕಿಗಳಲ್ಲಿ ಕಳ್ಳರಂತೆ ನುಗ್ಗುತ್ತವೆ ಅಂತ. ಇದು ಇಂಟರ್ನೆಟ್ಟಾ? internet ಆದ್ರೆ ಪಟ್ಟಣದಲ್ಲೆಲ್ಲ ತ್ವರೆಪಡುತ್ತವೆ, ಗೋಡೆಯ ಮೇಲೆ ಓಡಾಡುತ್ತವೆ, ಮನೆಗಳನ್ನು ಹತ್ತುತ್ತವೆ ಅಂತಿದೆ. ಹೇಗೆ ಅನ್ವಯಿಸುತ್ತೆ ಅನ್ನೋದು ನಾವು ಗಮನಿಸಬೇಕು. ಹೇಗೆ ಅನ್ವಯಿಸುತ್ತೆ ಅಂತ ನೋಡುವಾಗ, ಇನ್ ಪಟ್ಟಣಗಳೆಲ್ಲ ತ್ವರಪಡುತ್ತವೆ ಅಂದ್ರೆ ಏನರ್ಥ? ಗೋಡೆಯ ಮೇಲೆ ಓಡಾಡುತ್ತವೆ, ಮನೆಗಳೆಲ್ಲ ಹತ್ತುತ್ತವೆ ಅಂದ್ರೆ ಏನು? ವೈರ್ಗಳ ವೈರ್ಗಳು ಹರಡ್ಕೊಳ್ಳುತ್ತೆ ಅಲ್ವಾ? ವೈರುಗಳು ಹರಡಿಕೊಳ್ಳುತ್ತೆ, ಅದು ಬೇಕಾದ ಕಡೆ ಎಲ್ಲ ಕನೆಕ್ಷನ್ ತಗೊಳುತ್ತೆ. ಇದು ಒಂದು ವೇಳೆ ಹಂಗೆ ತಗೊಂಡ್ರು ಸಹ ಇಲ್ಲಿ ಕೆಳಗಡೆ ಪಾಯಿಂಟ್ ಒಂದಿದೆ ನೋಡಿ, ಕಿಟಕಿಗಳಲ್ಲಿ ಕಳ್ಳರಂತೆ ನುಗ್ಗುತ್ತವೆ ಅಂತ. ಇದು internet ಕನೆಕ್ಷನ್ ಅಂತ ಅನ್ಕೊಂಡ್ರೆ ಈ ಕಿಟಕಿಗಳಲ್ಲಿ ಕಳ್ಳರಂತೆ ನುಗ್ಗೋದಕ್ಕೆ ಏನಕ್ಕೆ ಪರಿಶುದ್ಧಾತ್ಮನ ಹೋಲಿಸ್ತಾ ಇದೆ ಅನ್ನೋದು ಪಾಯಿಂಟ್ ಬರುತ್ತೆ. ನಾವು ಅದನ್ನ ಇಷ್ಟಪಟ್ಟು ಕನೆಕ್ಷನ್ ತಗೋತೀವಿ. ಯಾವುದನ್ನ? ಇಂಟರ್ನೆಟ್ನ. internet ಇಲ್ಲ ಅಂದ್ರೆ ಪ್ರಪಂಚನೇ ಇಲ್ಲ. ಮತ್ತೆ ಕಳ್ಳ ಅಂತ ಹೇಗೆ ಹೇಳಕ್ ಸಾಧ್ಯ ಅಲ್ವಾ? ಇವಾಗ ಇಂಟರ್ನೆಟ್ಟು ಮೊಬೈಲಿಗೆ ಬೇಕು, ಯು ಪಿ ಐಗೆ ಬೇಕು, ಏನೇ ಒಂದು ಡೌನ್ಲೋಡ್ ಮಾಡಿದ್ರು ಅಪ್ಲೋಡ್ ಮಾಡಿದ್ರು ಎಲ್ಲಾನು internet ಮೂಲಕನೇ ಹೋಗುತ್ತೆ. ಒಂದು ಆಫೀಸ್ಗೆ ಹೋದ್ರು, ಪ್ರೈವೇಟ್ ಆಫೀಸ್ಗೆ ಹೋದ್ರು, ಪಬ್ಲಿಕ್ ಆಫೀಸ್ಗೆ ಹೋದ್ರು, ಎಲ್ಲಿಗೆ ಹೋದ್ರು internet ಇಲ್ಲದ್ರೆ ಪ್ರಪಂಚನೇ ಇಲ್ಲ. internet ಏನಾದ್ರು ಸ್ತಬ್ಧವಾಗ್ಬಿಟ್ರೆ ಪ್ರಪಂಚ ನೈಂಟಿ ಪರ್ಸೆಂಟ್ ಆಗಿ ನಿಂತೋಗ್ಬಿಡುತ್ತೆ, ಅದು ಸ್ತಬ್ಧವಾಗ್ಬಿಡುತ್ತೆ. ಅವಾಗ ಇಷ್ಟಪಟ್ಟು ನಾವು ತಗೊಳ್ಳೋ ಇಂಟರ್ನೆಟ್ನ ಕಳ್ಳನಿಗೆ ಹೋಲಿಸ್ತೀವಿ. ಕಳ್ಳನ ಹೇಗೆ ಹೋಲ್ಸಕ್ ಸಾಧ್ಯ? ಕಳ್ಳ ಅಂದ್ರೆ ಯಾರು? ಅವನ ನಾವು ಅನುಮತಿ ಕೊಡಲ್ಲ, ಅವನು ಗೊತ್ತಿಲ್ಲದೆ ಬರ್ತಾನೆ. ನಾವು ಇಂಟರ್ನೆಟ್ನ ಗೊತ್ತಿದ್ದು ತಗೊಂತಾ ಇದೀವಿ, ಅವನಿಲ್ಲ ನಮ್ ಜೀವನ ಸಾಗಲ್ಲ ಬಾಪ ಅಂತ ತಗೊಂತಾ ಇದೀವಿ. ಆ ಕಳ್ಳರಿಗೆ ಹೇಗೆ ಹೋಲ್ಸಕ್ ಸಾಧ್ಯ ಅಲ್ವಾ? Point number one. ಹಾಗಾದ್ರೆ ಏನಿದು ಅಂತ ನೀವು ಪ್ರಶ್ನಿಸಿದ್ದೆ ಆದ್ರೆ, ಇದು ಮಿಡತೆಗಳು. ಜೋಯಲ್ ಚಾಪ್ಟರ್ ಟೂ ನ ನೀವು ಕ್ಲಿಯರ್ ಆಗಿ ಗಮನಿಸಿದ್ರೆ ಅದು ಮಿಡತೆಗಳ ಬಗ್ಗೆ ಮಾತಾಡುತ್ತೆ. ಇದು ಕರ್ತನ ದಿನದ ಬಗ್ಗೆ ಹೇಳುತ್ತೆ ವರ್ಸ್ ಒನ್ ಅಲ್ಲಿ. ಹಾಗಾದ್ರೆ ಕರ್ತನ ದಿನ ಹೇಗಿರುತ್ತೆ? ಅದು ಕತ್ತಲಿನ ಮೊಬ್ಬಿನ ದಿನ, ಕಾರ್ಮುಗಿಲು ಕಗ್ಗತ್ತಲಿನ ದಿನ ಅದು ಅಂತ ಹೇಳುತ್ತೆ. ಆ ಕತ್ತಲಿನ ದಿನದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತಾರೆ. ಏನಂತ? ಉದಯವು ಬೆಟ್ಟಗಳ ಮೇಲೆ ಹರಡಿಕೊಳ್ಳುವ ಹಾಗೆ ಇಗೋ ಪ್ರಬಲವಾದ ದೊಡ್ಡ ದಂಡು, ಇದೊಂದು ದೊಡ್ಡ ಸೈನ್ಯ. ಈ ಸೈನ್ಯ ಹೇಗಿದೆ ಅಂದ್ರೆ ಇಂಥದ್ದು ಹಿಂದೆಂದೂ ಬಂದಿಲ್ಲ, ಇನ್ನು ಮುಂದೆ ತಲತಲಾಂತರಗಳಲ್ಲಿ ಬಹು ವರ್ಷಗಳಲ್ಲಿ ಇದು ಬರುವುದಿಲ್ಲ ಅಂತ ಹೇಳುತ್ತೆ. ಇದು ಮುಂಗಡೆಯು ಬೆಂಕಿಯು ನುಂಗಿಕೊಂಡು ಬರುತ್ತದೆ, ಹಿಂಗಡೆಯು ಜ್ವಾಲೆಯು ಧಗಧಗಿಸುತ್ತದೆ. ಅದು ಬರುವುದಕ್ಕೆ ಮುಂಚೆ ದೇಶ ಏದೇನು ಉದ್ಯಾನದಿಂದ ಕಂಗೊಳಿಸುತ್ತಿತ್ತು, ದಾಟಿ ಹೋದ ಮೇಲೆ ಬೆಗ್ಗಾಡಾಯಿತು ಅಂತ ಹೇಳ್ತಾನೆ. ಈ ರೀತಿ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತಾನೆ. ಏನಿದು? ಈ ಮಿಡತೆಗಳು, ಇದು ಮಿಡತೆಗಳು ದೇವರ ಸೈನ್ಯವಾಗಿ ಬರುತ್ತೆ. ಇದೊಂದು ಮನುಷ್ಯನಿಗೆ ಹೋಲಿಸಲ್ಪಡುತ್ತೆ. ಒಂದು ಮನುಷ್ಯನ ಆರ್ಮಿ ಹೇಗಿರುತ್ತೋ ಆ ರೀತಿಯಾಗಿ ಹೋಲಿಸಲ್ಪಡುತ್ತೆ. ಹಾಗಾದ್ರೆ ಅದರ ರೂಪುರೇಖೆಗಳು ಏನಂತ ನಾವು ಗಮನಿಸಿದ್ದೆ ಆದ್ರೆ, ಅದಕ್ಕೆ ಯಾವುದೂ ತಪ್ಪಿಸಿಕೊಳ್ಳಲಾರದು. ನಾಲ್ಕನೇ ವಚನ, ಆ ದಂಡಾಳುಗಳ ರೂಪವು ಕುದುರೆಗಳ ರೂಪದಂತೆ ಕಾಣಿಸುತ್ತದೆ, ಅವು ಸವಾರರಂತೆ ಓಡುತ್ತವೆ ಅಂತ ಹೇಳ್ತವೆ. ಕೆಲವೊಂದು ಲೋಕಸ್ಟ್ ಏನಿದೆಯಲ್ಲ ಮಿಡತೆಗಳು, ಅದು ಕುದುರೆ ಮುಖ ತರ ಇದೆ ಅಂತ ಹೇಳಲ್ಪಡುತ್ತೆ. ಲೋಕಸ್ಟ್ಗಳಂದ್ರೆ ನಾವು ನಾರ್ಮಲ್ ಆಗಿ ಒಂದು ಹೊಲದ ಮೇಲೆ ಬಿದ್ದು ತಿನ್ಬಿಡೋದು ಹಂಗಲ್ಲ, ಇದು ಭಯಂಕರವಾದಂಥದ್ದು ಅಂತ ಕೆಲವರು ಸ್ಕಾಲರ್ಸ್ ಹೇಳ್ತಾರೆ. ಅದು ಹೇಗಿರುತ್ತೆ ಅಂದ್ರೆ ಅದನ್ನ ಎದುರಿಸಕ್ಕೆ ಯಾರ ಕೈಲೂ ಆಗಲ್ಲ. ಅದು ಭೂಮಿ ಮೇಲೆ ಬಂತು, ಒಂದು ಪಟ್ಟಣದ ಮೇಲೆ ಬಂತು ಅಂದ್ರೆ ಮುಗೀತದು, ಅಷ್ಟು ಭಯಂಕರವಾಗಿರುತ್ತೆ. ಅದಕ್ಕೆ ಒಂದು ಸೈನ್ಯಕ್ಕೆ ಹೋಲಿಸಿದ್ದಾರೆ, ಒಂದು ಯುದ್ಧ ಯೋಧರಿಗೆ ಹೋಲಿಸಿದ್ದಾರೆ, ವ್ಯಾರಿಯರ್ಗೆ ಹೋಲಿಸಿದ್ದಾರೆ. ಆಗ ನಾವಿಲ್ಲಿ ಗಮನಿಸಿದ್ದೆ ಆದ್ರೆ ಐದು, ಪರ್ವತಾಗ್ರಗಳಲ್ಲಿ ಅವು ಹಾರಾಡುವ ಶಬ್ದವು ರಥಗಳ ಚೀತ್ಕಾರದಂತೆಯೂ, ಒಂದು ಚಾರಿಯಟ್ಸ್ ಹೇಗ್ ಮೂವ್ ಆಗುತ್ತೋ ಆ ರೀತಿಯಾಗಿರುತ್ತೆ ಅದ್ರ ಸೈನ್ಯ ಬಂದಾಗ, ಅಷ್ಟು ಭಯಂಕರವಾಗಿರುತ್ತೆ ಅದ್ರ ಶಬ್ದ. ನೆಕ್ಸ್ಟ್ ನಾವು ನೋಡಿದ್ದೆ ಆದ್ರೆ ಕೂಳೆಯನ್ನು ನುಂಗುವ ಬೆಂಕಿಯ ಚಟಪಟ ಧ್ವನಿಯ ಹಾಗೆ ಅದಿರುತ್ತೆ, ಅಷ್ಟು ಭಯಂಕರವಾಗಿ ಕೇಳಿಸುತ್ತೆ ಅದು. ಮತ್ತೆ ನಾವು ಗಮನಿಸುವುದಾದ್ರೆ ಅವು ವ್ಯೂಹ ಕಟ್ಟಿಕೊಂಡು ಪ್ರಬಲವಾದ ಸೈನ್ಯವೇ, ಅವುಗಳ ದೆಸೆಯಿಂದ ಜನಾಂಗಗಳು ಸಂಕಟ ಪಡುತ್ತವೆ, ಎಲ್ಲರ ಮುಖಗಳು ಬಾಡಿ ಹೋಗುತ್ತವೆ ಅಂತ ಹೇಳ್ತವೆ. ಅಷ್ಟು ಭಯಂಕರವಾಗಿರುತ್ತೆ ನೋಡಿ. ಅದನ್ನ ಮತ್ತೆ ವರ್ಸ್ ಸೆವೆನ್ ಅಲ್ಲಿ ಅವು ಶೂರರಂತೆ ಓಡಾಡುತ್ತವೆ, ಯೋಧರ ಹಾಗೆ ಗೋಡೆ ಏರುತ್ತವೆ ಅಂತ ಹೇಳ್ತಾನೆ. ಯೋಧರು ಹೆಂಗೆ ಗೋಡೆ ಹತ್ತುತ್ತಾರೋ ಆ ರೀತಿ ಗೋಡೆ ಹತ್ತುತ್ತಾರೆ. ಅದೇ ನಾವು ವರ್ಸ್ ನೈನ್ ಅಲ್ಲಿ ನಾವು ನೋಡೋದು. ಮತ್ತೆ ತಮ್ಮ ತಮ್ಮ ಸಾಲುಗಳಲ್ಲೇ ನಡೆಯುತ್ತವೆ, ಅದು ಹಿಂದೆ ಒಂದು ಗುಂಪಾಗೇ ಬರುತ್ತೆ, ಆ ಸಾಲುಗಳನ್ನು ಕಲಿಸುವುದಿಲ್ಲ. ಅದು ಈ ಕಡೆ ಆ ಕಡೆ ಅದು ಡಿಸಾರ್ಡರ್ ಆಗಿ ಡಿಸಿಪ್ಲಿನ್ ಇದ್ರೆ ಬ್ರೇಕ್ ಮಾಡಲ್ಲ, ಅದು ನೀಟಾಗಿ ಹೋಗುತ್ತದೆ. ಮತ್ತೆ ಎಂಟನ್ನು ಗಮನಿಸಿದರೆ ಒಂದಕ್ಕೊಂದು ನೂಕಾಡುವುದಿಲ್ಲ ಅಂತ ಹೇಳ್ತಾರೆ. ಮತ್ತೆ ತಮ್ಮ ಸಾಲುಗಳಲ್ಲಿಯೇ ನಡೆಯುತ್ತವೆ ಅಂತ ಹೇಳ್ತಾನೆ. ಆಯುಧಗಳ ನಡುವೆ ನುಗ್ಗುತ್ತವೆ, ಸಾಲುಗಳು ಒಡೆದು ಹೋಗೋದಿಲ್ಲ ಅಂತ ಹೇಳ್ತಾರೆ. ಈಗ ಅವ್ರು ಕೋಟ್ ಮಾಡಿದ್ದು ಪಟ್ಟಣದಲ್ಲೆಲ್ಲ ತ್ವರಪಡುತ್ತದೆ, ಗೋಡೆಯ ಮೇಲೆ ಓಡಾಡುತ್ತವೆ, ಮನೆಗಳಲ್ಲಿ ಹತ್ತುತ್ತವೆ, ಈಗ ಕಿಟಿಗಳಲ್ಲಿ ಕಳ್ಳರಂತೆ ನುಗ್ಗುತ್ತವೆ ಅಂತ ಹೇಳ್ತಾನೆ. ಇದೆಲ್ಲ ಒಂದು ಲೋಕಸ್ಟ್ ಬಗ್ಗೆ ಹೇಳುತ್ತೆ, ಮಿಡತೆಗಳ ಬಗ್ಗೆ ಹೇಳುತ್ತೆ. ಪಟ್ಟಣವೆಲ್ಲ ಯಾವ ರೀತಿಯಾಗಿ ತ್ವರಪಡುತ್ತವೋ, ಗೋಡೆ ಮೇಲೆ ಹತ್ತುತ್ತವೋ ಆ ರೀತಿ ಇರ್ತವೆ ಇದು ಅಂತ ಅರ್ಥ. ಆ ರೀತಿ ಮನೆಗಳಲ್ಲಿ ಬರ್ತವೆ, ಕಳ್ಳರಂತೆ ಕಿಟಿಕಿಗಳಲ್ಲಿ ಬರ್ತವೆ ಅಂತ ಅರ್ಥ. ಇದು ವರ್ಸ್ ನೈನ್ internet ಅಲ್ಲ ಇದು. ಮತ್ತೆ ವರ್ಸ್ ಟೆನ್ ಅಲ್ಲಿ ಅವರು ಮತ್ತೆ ಅದನ್ನೇ ಹೇಳ್ತಾರೆ, ಅವು ಆಗಮನದಿಂದ ಭೂಮಿಯು ಕಂಪಿಸುತ್ತದೆ ಅಂತ ಹೇಳ್ತಾರೆ. ಯಾವ್ದನ್ನ ಫ್ಲೈಟ್ ಆಕ್ಸಿಡೆಂಟ್ ಆಯ್ತು ಅಂದ್ರೆ R I P R I P ಅಂತ ಹೆಂಗಿಡ್ತೀವೋ ಅದು ಆ ರೀತಿಯಾಗಿ ಎಲ್ಲಾ ಮೆಸೇಜ್ ಜೊತೆ ಫ್ಲಡ್ ಆಗುತ್ತೆ, ಕಂಪಿಸುತ್ತೆ ಅದು ಅಂತಾರೆ. ಇಲ್ಲ, ಅದು ಅಲ್ವೇ ಅಲ್ಲ. ಯಾಕಂದ್ರೆ ಅದು ಬಂದಾಗ ಭೂಮಿ ಕಂಪನಗೊಳಗಾಗುತ್ತೆ, ಅಷ್ಟು ಭಯಂಕರವಾಗಿರುತ್ತೆ. ಅದ್ರ ಸೈನ್ಯ ಎಲ್ಲ ತಿಂದು ಬಿಸಾಕ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟಿರುತ್ತೆ ಅದು. ಮತ್ತೆ ಆಕಾಶ ಮಂಡಲವು ನಡುಗುತ್ತದೆ ಅಂತ ಹೇಳ್ತಾನೆ. ಯಾವ ರೀತಿ ಇದು internet ಆಕಾಶ ಮಂಡಲ ನಡುಗ್ಸಕ್ ಸಾಧ್ಯ? ಸೂರ್ಯ ಚಂದ್ರರು ಯಾವ ರೀತಿ ಮಂಕಾಗ್ತಾರೆ? ಆಗಲ್ಲ.
ನಕ್ಷತ್ರಗಳ ಕಾಂತಿಯನ್ನು ಅಡಗಿಸಿಕೊಳ್ಳುತ್ತದೆ ಅಂತ ಹೇಳ್ತಾರೆ, ಆಗಲ್ಲ. Exodus chapter ten verse fourteen ಅಲ್ಲಿ ಇದ್ರ ಕುರಿತಾದಂತ ವಿಷಯ ಇದೆ, ನೀವು ನೋಡ್ಬೋದು. ಸೊ ಅದು ಬಂದಾಗ ಫುಲ್ ಭೂಮಿ ಕಂಪಿಸುತ್ತದೆ. ಕಂಪಿಸಿದಾಗ ಒಂಥರ ಡಾರ್ಕ್ನೆಸ್ ಬರುತ್ತಂತೆ. ಆ ರೀತಿ ಅದು ಭಯಂಕರವಾಗಿರುತ್ತೆ ಅದು, ಅದರ ವಿಷಯಗಳು. ಆಗ ಯೆಹೋವನು ತನ್ನ ಸೈನ್ಯದ ಮುಂದೆ ದನಿಗೈಯುತ್ತಾನೆ, ಆತನ ದಂಡು ಬಹು ದೊಡ್ಡದು ಅಂತ ಹೇಳ್ತಾನೆ. ಈಗ ಇದು ಯಾರ ಸೈನ್ಯ? ದೇವರ ಸೈನ್ಯ. ಆ ದಂಡು ಬಹಳ ದೊಡ್ಡದು. ತನ್ನ ಮಾತನ್ನು ನೆರವೇರಿಸಿಕೊಳ್ಳುವ ಆತನು ಬಲಿಷ್ಠನಾಗಿದ್ದಾನೆ. ಯೆಹೋವನ ದಿನವು ಮಹತ್ತರವು ಅತಿ ಭಯಂಕರವಾಗಿದೆ, ಅದನ್ನು ತಾಳಿಕೊಳ್ಳುವವರು ಯಾರು ಅಂತಾನೆ. ಈ ಡೇ ಆಫ್ the lord ಏನಿದೆಯೋ, ಯೆಹೋವ ಕರ್ತನ ದಿವಸ, ಅದು ಒಳಗಡೆ ಒಂದು ಭಾಗ ಲೋಕಸ್ಟ್ ಇದು. ಇದು ಕಾಂಟೆಕ್ಸ್ಟ್ ಹೇಳುತ್ತೆ. ಅದು ಬಿಟ್ಟು ನಾವು ಎಲ್ಲೇ ಸಹ ನಾವು ಇಂಟರ್ನೆಟ್ಗೆ ಸಂಬಂಧಪಟ್ಟ ಹಾಗೆ ಕಾಣೋದೇ ಇಲ್ಲ, ಕಾಣಿಸೋದು ಇಲ್ಲ. ಹಾಗಾದ್ರೆ ಈ ಪಾಸ್ಟ್ರು ಈ ರೀತಿ ಹೇಳಿದ್ಯಾಕೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ಯಾವ ಕಾಂಟೆಕ್ಸ್ಟ್ ಇಟ್ಕೊಂಡು ಹೇಳಿದ್ರು ನನಗೆ ಗೊತ್ತಿಲ್ಲ. ಹಾಗಾದ್ರೆ ಇಂಟರ್ನೆಟ್ ಕುರಿತು ಇಲ್ವಾ ಅಂದ್ರೆ ಇಂಟರ್ನೆಟ್ ಕುರಿತು ಸತ್ಯವಾಗ್ಲೂ ಇದೆ. ಅದು ನಾವು ಬೇರೆ ಒಂದು ಮೆಸೇಜ್ ಅಲ್ಲಿ ನಾವು ನೋಡೋಣ. ಆದ್ರೆ ವೆರಿ ಕ್ಲಿಯರ್ ಆಗಿ ಹೇಳುತ್ತೆ ಏನಂತ, ಇದು ಲೋಕಸ್ಟ್ ಬಗ್ಗೆ, ಮಿಡತೆಗಳ ಬಗ್ಗೆ ಅಂತ. ಯಾವ ರೀತಿ ಅದು ಬರುತ್ತೆ, ಯಾವ ರೀತಿ ಹೋಗುತ್ತೆ, ಯಾವ ರೀತಿ ಆಕ್ರಮಣ ಮಾಡಿಕೊಳ್ಳುತ್ತೆ ಅಂತ ನಮ್ಗೆ ಕ್ಲಿಯರ್ ಆಗಿ ಅರ್ಥ ಆಯ್ತು. ದೇವರ ದಂಡು ಅಂತಾನೆ ಹೇಳುತ್ತೆ. ಇದು ಯಾವಾಗ ಬರುತ್ತೆ? ಇದು ಕರ್ತನ ದಿವಸ ಬರುತ್ತೆ ಅಂತ ಜೋಯಲ್ ಪ್ರವಾದಿ ಕ್ಲಿಯರ್ ಆಗಿ ಹೇಳ್ತಾನೆ. ಸೊ ಈ ವಾಕ್ಯದ ಬೆಳಕಿನಲ್ಲಿ ನಮ್ಗೆ ಕ್ಲಿಯರ್ ಆಗಿ ಅರ್ಥ ಆಯ್ತು ಏನಂತ, ಇದು ಇಂಟರ್ನೆಟ್ಗೆ ಸಂಬಂಧಪಟ್ಟ ಪ್ರವಾದನೆ ಅಲ್ಲ ಅಲ್ಲ ಅಂತ. ಮತ್ತೆ ಏನಿದು? ಇದು ಎರಡನೇ ಅಧ್ಯಾಯದಲ್ಲಿ ಬರುವಂತ ಲೋಕಸ್ಟ್ ಮಿಡತೆಗಳಿಗೆ ಸಂಬಂಧಪಟ್ಟದ್ದು. ಕೆಲವರು ಹೇಳ್ತಾರೆ ಇಲ್ಲ, ಇದು ಅಸರಿಯನ್ ಆರ್ಮಿ, ಇದು ನಾರ್ತ್ ಸೈಡ್ ಇಂದ ಬಂದು ಅವರು ಆ ರೀತಿ ರೂಲ್ ಮಾಡ್ತಾರೆ ಅಂತ ಕೆಲವು ಕಮೆಂಟ್ರಿಗಳಲ್ಲಿ ಕೆಲವು ಸ್ಕಾಲರ್ಸ್ ಹೇಳ್ತಾರೆ. ಒಂದು ವೇಳೆ ನೀವು ಅಸರಿಯನ್ ಆರ್ಮಿನೇ ತಗೊಳ್ಳಿ, ಮಿಡತೆಗಳೇ ತಗೊಳ್ಳಿ, ಐದರ್ ಯಾವುದಕ್ಕಾದ್ರೂ ನೀವು ಅಪ್ಲೈ ಮಾಡಿದ್ರು ಸಹ ಇಂಟರ್ನೆಟ್ ಬಗ್ಗೆ ಅಂತೂ ಇದು ಯಾವುದೇ ರೀತಿ ಅನ್ವಯಿಸಲ್ಪಡಲ್ಲ ಅನ್ನೋದು ಬಹಳ ಕ್ಲಿಯರ್ ಆಗುತ್ತೆ. ಯಾಕೆ ಅಂದ್ರೆ ಇಂಟರ್ನೆಟ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇದು ದೇವರ ಜಡ್ಜ್ಮೆಂಟ್ ಕುರಿತಾದಂತ ಎರಡನೇ ಅಧ್ಯಾಯ. ಇದು ಯಾವ ರೀತಿ ದೇವರು ಜಡ್ಜ್ಮೆಂಟ್ ಅನ್ನ ತರ್ತಾನೆ, ಯಾವ ರೀತಿಯಾಗಿ ತನ್ನ ಮಿಡತೆಗಳನ್ನ ದೇವರು ಬಿಡ್ತಾನೆ ಅನ್ನೋದು ಕುರಿತು ನಮಗೆ ಕ್ಲಿಯರ್ ಆಗಿರುವಂತ ಅಂಡರ್ಸ್ಟ್ಯಾಂಡಿಂಗ್ ನಮಗೆ ಸಿಕ್ಕಿದೆ. Let me repeat it. ಇದು ಇಂಟರ್ನೆಟ್ ಕುರಿತಾದ ಪ್ರವಾದನೆ ಅಲ್ಲ. ಆ ಕಾಂಟೆಕ್ಸ್ಟ್ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಅರ್ಥ ಆಗೋದು ಇದು ಮಿಡತೆಗಳ ಕುರಿತು ಕರ್ತನೆ ದಿವಸ ಬಗ್ಗೆ ಮಾತಾಡ್ತಾ ಇದೆ. ನಾವು ಕಾಂಟೆಕ್ಸ್ಟ್ ಹೊರಗಡೆಯಿಂದ ತೆಗೆದ್ಬಿಟ್ಟು ಏ ಇದು ಇಂಟರ್ನೆಟ್ ಅಂತ ಹೇಳಿದ್ರೆ ಆಗಲ್ಲ. ಎಷ್ಟೋ ವರ್ಷಗಳಿಂದ ದೇವ್ರು ಹೇಳ್ಬಿಟ್ಟಿದ್ದಾನೆ ಅಂದ್ರೂ ಅದು ಅಪ್ಲಿಕಬಲ್ ಆಗಲ್ಲ. ಇದು ಕಂಪ್ಲೀಟ್ ಆಗಿ ಔಟ್ ಆಫ್ ಕಾಂಟೆಕ್ಸ್ಟ್ ಆಗ್ಬಿಡುತ್ತೆ. ಇದು ಅಲ್ವೇ ಅಲ್ಲ ಅನ್ನೋದು ವಿಷಯ ಅರ್ಥ ಆಗುತ್ತೆ. ಇದು ಪ್ರೀತಿಯಿಂದ ನಾನು ಮಾಡ್ತಾ ಇದ್ದೀನಿ. ಮತ್ತೆ ನೀವು ಅವ್ರು ಪರ್ಸನಲ್ ಆಗಿ ಫೋನ್ ಮಾಡಿ ಹೇಳಿ ಅಂತೆಲ್ಲ ದಯವಿಟ್ಟು ನನಗೆ ಹೇಳಬೇಡಿ. ಯಾಕಂದ್ರೆ ಅವರು ಓಪನ್ ಆಗಿ ಲೈವ್ ಅಲ್ಲಿ ಹೇಳಿರೋದ್ರಿಂದ ಜನ ಅದನ್ನೇ ನಂಬ್ತಾರೆ, ಹೌದಾ ನಿಜವಾಗ್ಲೂ ಇಂಟರ್ನೆಟ್ ಕುರಿತು ಇತ್ತ ಅಂತ. ಆದ್ರೆ ನಾನು ಇದನ್ನು ಸ್ವಲ್ಪ ಸ್ಟಡಿ ಮಾಡಿದ ನಂತರ ನನಗೆ ಅರ್ಥ ಆಗಿದ್ದು ಇದು ಇಂಟರ್ನೆಟ್ ಕುರಿತಾದಂತೂ ಅಲ್ವೇ ಅಲ್ಲ ಅಂತ. ಹಾಗಾಗಿ ದಯವಿಟ್ಟು ನೀವು ಒಂದ್ಸರಿ ಚೆಕ್ ಮಾಡಿ, ಅರ್ಥ ಆಗತ್ತೆ. ಇದೇ ವಿಷಯವನ್ನ ಬೇರೆಯವರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ನಾನು ಮುಂದೆ ಬರ್ತೀನಿ. ಕರ್ತ ನಮ್ಮೆಲ್ಲರನ್ನ ಆಶೀರ್ವದಿಸ್ಲಿ, ಅನುಗ್ರಹಿಸ್ಲಿ. Thank you.